ಇತ್ತೀಚೆಗೆ ಎಡೆಬಿಡದೆ ಸುರಿದ ಭಾರೀ ಮಳೆಯಿಂದಾಗಿ ಎಣ್ಮೂರು ಶ್ರೀ ಕೋಟಿ ಚೆನ್ನಯ್ಯ ಗರಡಿಯ ಬಿರ್ಮೇರ್ ಮಾಡ ಕಾಜುಕುಜುಂಬ ಮಾಡಕ್ಕೆ ಭಾರೀ ಹಾನಿಯಾಗಿದೆ. ಕೋಟಿ ಚೆನ್ನಯ್ಯ ಗರಡಿಯ ಆನುವಂಶಿಕ ಆಡಳಿತದಾರ ಕಟ್ಟಬೀಡು ರಾಮಕೃಷ್ಣ ಶೆಟ್ಟಿಯವರು ಹೇಳುವಂತೆ ಇಲ್ಲಿ ಪುರಾತನ ಧ್ವಜಸ್ತಂಭ ಶಿಲೆಕಂಬ ಇದೆ, ಅದು ಮುಳುಗಿದೆ. ಒಂದು ಬದಿಯಲ್ಲಿ ಹೊಳೆ, ಇನ್ನೊಂದು ಬದಿಯಲ್ಲಿ ರಸ್ತೆ, ಎರಡು ಕಡೆಯಿಂದಲೂ ನೀರು ಹರಿದು ಮಾಡ ನೆಲಕಚ್ಚಿದೆ. 500 ವರ್ಷಗಳ ಇತಿಹಾಸ ಹೊಂದಿರುವ ಇದು ಮೊದಲ ಬಾರಿಗೆ ಮುಳುಗಡೆಯಾಗಿದೆ. ಕಾಜುಕುಜುಂಬ ಮಾಡ ಪೂರ್ಣವಾಗಿ ಧರಾಶಾಯಿಯಾಗಿದೆ. ಭಕ್ತಾದಿಗಳು ಮೊದಲು ಇಲ್ಲಿ ಕೈ ಮುಗಿದು ನಂತರ ಗರಡಿಗೆ ತೆರಳುತ್ತಾರೆ. ಹಿಂದಿನ ಕಾಲದಲ್ಲಿ ಧ್ವಜಾರೋಹಣಗೈದು ಒಂದು ವಾರ ಜಾತ್ರೆ ನಡೆಯುತ್ತಿತ್ತು. ಇನ್ನು ಇದು ನೆನಪು ಮಾತ್ರ.
ಕೋಟಿ ಚೆನ್ನಯ್ಯ ಆದಿಗರಡಿ ಎಣ್ಮೂರು, ಅದರ ಆಡಳಿತ ಮುಕ್ತೇಶ್ವರ ರಾಮಶೆಟ್ಟಿ. ನಮ್ಮ ಈ ಗರಡಿ ಬಹಳ ಪುರಾತನ, 500 ವರ್ಷ ಹಿಂದಿನ ಪುರಾವೆಗಳು ಇವೆ. ಅದಕ್ಕೆ ಮೊದಲಾಗಿ ನಮಗೆ ಎಲ್ಲರೂ ಇಲ್ಲಿ ಪ್ರವಾಸಿಗರು ಬರುವಾಗ ಈ ಉಲ್ಲಾಗಲ್ ಕಾಜಿಕುಜುಂಬ ಮತ್ತು ಬ್ರಹ್ಮರ ಗುಡಿ ಅಂತ ಇಲ್ಲಿ ಪ್ರಥಮವಾಗಿ ಸಿಗುತ್ತೆ. ಅದಕ್ಕೆ ಕೈ ಮುಗಿದು ನಮ್ಮ ಗರಡಿಗೆ ಬರ್ತಾರೆ. ಆದರೆ ಈ ವರ್ಷ ಇಷ್ಟು 100 ವರ್ಷದ ಕಾಲದಿಂದಲೂ ಏನು ಮಳೆ ಬಂದು ಇಲ್ಲಿಗೆ ಏನು ಉಪದ್ರ ಆಗಿಲ್ಲ. ಆದರೆ ಈ ವರ್ಷ ಮೊನ್ನೆ ಮಳೆ ನಿಂತು ಈ ಕಟ್ಟಡವು ಬಿದ್ದು ಹೋಗಿದೆ. ಇದು ಬಹಳ ಒಂದು ಪರಿಣಾಮ ಬಿದ್ದಿದೆ. ಇದನ್ನು ಜೀರ್ಣೋದ್ಧಾರ ಮಾಡಬೇಕಾದ್ರೆ ನಮ್ಮ ಹಳ್ಳಿ ಪ್ರದೇಶ, ಯಾರೂ ಇಲ್ಲ. ಇದಕ್ಕೆ ಸರ್ಕಾರವು ಮತ್ತು ಪ್ರವಾಸೋದ್ಯಮದವರು ಇದಕ್ಕೆ ಸಹಕಾರ ನೀಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ಅದರ ಹಿಂದುಗಡೆಗೆ ಕಲ್ಲೇರಿ ಸಾರು ಎನ್ನುವ ಒಂದು ಹೊಳೆ ಹರಿದು ಹೋಗ್ತದೆ. ಅದಕ್ಕೆ ತಡೆಗೋಡೆ ಏನೇ ಇಲ್ಲ. ಈ ಕಟ್ಟಡಕ್ಕೆ ನೀರು ಜಾಸ್ತಿ ಬಂದು ಅದು ಮುಳುಗುವಷ್ಟು ನೀರು ಬಂದು ಈ ಕಟ್ಟಡವು ಬಿದ್ದು ಹೋಗಿದೆ. ಮತ್ತು ಇಲ್ಲಿ ಎದುರುಗಡೆಗೆ ಇಲ್ಲಿ ಮಾರ್ಗವೂ ಇದೆ, ಸರ್ಕಾರದ ಮಾರ್ಗ. ಅದನ್ನು ಸಹ ಸರಿಯಾದ ದುರಸ್ತಿ ಇಲ್ಲದೆ ಈ ಕಟ್ಟಡ ಹಾಳು ಬಿದ್ದಿದೆ. ಇದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಪ್ರವಾಸೋದ್ಯಮ ಮತ್ತು ಸರ್ಕಾರವು ಮಾಡಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ.
ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಇದರ ದುರಸ್ತಿಗೆ ಕೈ ಜೋಡಿಸಿದಲ್ಲಿ ಜೀರ್ಣೋದ್ಧಾರಗೊಳಿಸಬಹುದು. ಅತಿ ಶೀಘ್ರದಲ್ಲಿ ಕೆಲಸ ಕಾರ್ಯಗಳು ನೆರವೇರಿಸಬಹುದಾಗಿದೆ. ಸಂಕಪ್ಪ ಸಾಲ್ಯಾನ್, Suddinewssullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.